Mysuru ದಸರಾ ಎಷ್ಟೊಂದು ಸುಂದರ, ಚೆಲ್ಲಿದೆ ನಗೆಯ ಪನ್ನೀರ, ಎಲ್ಲೆಲ್ಲೂ ನಗೆಯ ಪನ್ನೀರ. ನಮಸ್ಕಾರ. ನನ್ನೂರು ಯಾವುದು ಅಂತ ತಿಳಿತಲ್ವಾ? ನಾನು Vishruth A Dhanya. Mysuru ಇನಲ್ಲಿರುವಂತಹ ಅರಿವು ವಿದ್ಯಾಸಂಸ್ಥೆಯಲ್ಲಿ 5ನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ. ನನ್ನ Mysuru ನನ್ನ ಹೆಮ್ಮೆ. ಯಾಕೆ ಅಂತೀರಾ? ಅರಮನೆಗಳ ನಗರ ನನ್ನ Mysuru. ವಿಶ್ವಪ್ರಸಿದ್ಧ ಅಂಬಾವಿಲಾಸ ಅರಮನೆಯನ್ನು ಜೀವನದಲ್ಲಿ ಒಮ್ಮೆಯಾದ್ರೂ ನೋಡಲೇಬೇಕು. ವಿದ್ಯುತ್ ದೀಪ ಹಾಕಿದ್ರಂತೂ ಆಹಾ ಏನ್ ಚಂದ ಅಂತೀರಾ. ಆರ್ಟ್ ಗ್ಯಾಲರಿ ನೋಡ್ಬೇಕಾ? ಜಗನ್ಮೋಹನ ಅರಮನೆ ಇದೆ. ತಾರಾ ಹೋಟೆಲ್ ಬೇಕಾ? ಲಲಿತ್ ಮಹಲ್ ಅರಮನೆ ಇದೆ. ಜಗತ್ ಪ್ರಸಿದ್ಧ ಜಯಚಾಮರಾಜೇಂದ್ರ ಮೃಗಾಲಯ ಇರೋದು ನನ್ನ Mysuru ಇನಲ್ಲಿ. ಪ್ರಾಣಿಗಳನ್ನು ಎಷ್ಟು ಪ್ರೀತಿಯಿಂದ ನೋಡ್ಕೋತಾರೆ ಗೊತ್ತಾ? ಬೇಜಾರಾದ್ರೆ ಕೂತ್ಕೊಳ್ಳೋಕೆ ಕುಕ್ರಳ್ಳಿ ಕೆರೆ ಇದೆ. ದೋಣಿ ವಿಹಾರ ಮಾಡ್ಬೇಕಾ? ಕಾರಂಜಿ ಕೆರೆ ಇದೆ. ಪಕ್ಷಿ ವೀಕ್ಷಣೆ ಮಾಡ್ಬೇಕಾ? ಲಿಂಗಾಂಬುದಿ ಕೆರೆ ಇದೆ. ಸಾಕಲ್ವಾ? Mysuru ಇಗೆ ರಾಜರ ಕೊಡುಗೆ ಅಪಾರ. ಸಂಸ್ಕೃತ ಪಾಠಶಾಲೆ, Maharaja college, Maharani college, Ayurveda college, Krishnaraja ಆಸ್ಪತ್ರೆ ಎಲ್ಲವೂ ಅವರ ಕೊಡುಗೆ. ಕಾವೇರಿ ನದಿಗೆ ಅಣೆಕಟ್ಟನ್ನು ಕಟ್ಟಿದ ವಿಜ್ಞಾನಿ ಸರ್ ಎಂ ವಿಶ್ವೇಶ್ವರಯ್ಯ ಅವರು ನನ್ನ Mysuru ಇನವರು. KRSನ ಸಂಗೀತ ಕಾರಂಜಿ, ಹೂತೋಟ ನೋಡೋಕೆ ಎರಡು ಕಣ್ ಸಾಲದು. ಪ್ರಸಿದ್ಧ ಆಯುರ್ವೇದ ತಜ್ಞರುಗಳಾದ ಪಾರ್ಥನಾರಾಯಣ್ ಪಂಡಿತ್, SN Pandit, Chandrabhan Singh ಮುಂತಾದವರು ಜನಸೇವೆ ಮಾಡಿದ್ದು ನನ್ನ Mysuru ಇನಲ್ಲಿ. ಯೋಗವನ್ನು ವಿಶ್ವಪ್ರಸಿದ್ಧ ಮಾಡಿದ ಪಟ್ಟಾಭಿ ಜೋಯಿಸ್ರವರು ನನ್ನ Mysuru ಇನವರು. ಸಂಗೀತದ ದಿಗ್ಗಜರುಗಳಾದ ವೀಣೆ ಶೇಷಣ್ಣ, ಪಿಟೀಲು ಚೌಡಯ್ಯ, ವಾಸುದೇವಾಚಾರ್ಯರು, ಬಿಡಾರಂ ಕೃಷ್ಣಪ್ಪ, ಸುಗಮ ಸಂಗೀತದ ಸರದಾರ Mysuru ಅನಂತಸ್ವಾಮಿ ಎಲ್ಲರೂ ನನ್ನ Mysuru ಇನವರು. ಭರತನಾಟ್ಯ, ವೀರಗಾಸೆ, ಡೊಳ್ಳು ಕುಣಿತ, ನಂದಿಕೋಲು ಮುಂತಾದವುಗಳಿಗೆ ನಿರಂತರ ಪೋಷಣೆ ನೀಡುತ್ತಿರುವುದು ನನ್ನ Mysuru. Mysuru ಅಂದರೆ ಮೈಸೂರು ಪಾಕ್. ಅದ್ರ ಬಗ್ಗೆ ಹೇಳದೇ ಇದ್ರೆ ಆಗುತ್ತಾ? ಬಾಯಲ್ಲಿ ಇಟ್ಟರೆ ಸಾಕು, ಹಾಗೆ ಕರ್ಗ ಹೋಗುತ್ತೆ. ಆಹಾ! ಮಸಾಲೆ ದೋಸೆ ತಿನ್ನೋಕ್ಕೆ ಮೈಲಾರಿ ಹೋಟೆಲ್ ಇದೆ, ಮರಿಬೇಡಿ. BV ಕಾರಂತರ ಕನಸಿನ ಕೂಸು ರಂಗಾಯಣ ಇವತ್ತು ಹೆಮ್ಮರವಾಗಿ ನಿಂತಿದೆ. ಮಂಡ್ಯ ರಮೇಶ್ ಅವರ ನಟನ ಸಂಸ್ಥೆ ಗೊತ್ತಲ್ವಾ? ಅದು ಕೂಡ ಇರೋದು ನನ್ನ Mysuru ಇನಲ್ಲಿ.
ವಿಷ್ಣುವರ್ಧನ್, ಅಂಬರೀಷ್, ಅಶ್ವಥ್ ಮುಂತಾದ ಮಹಾನ್ ನಟರಿಗೆ ಜನ್ಮ ನೀಡಿದ ಊರು ನನ್ನ Mysuru. ಚಾಮುಂಡಿ ಬೆಟ್ಟದಲ್ಲಿ ನಿಂತಿರುವ ಚಾಮುಂಡೇಶ್ವರಿ, ನಿಮಿಷದಲ್ಲಿ ಭಕ್ತರ ಕಷ್ಟವನ್ನು ನಿವಾರಿಸುವ ನಿಮಿಷಾಂಬ ದೇವಿ, ವಿಜಯನಗರದ ಯೋಗ ನರಸಿಂಹ, ಒಂಟಿಕೊಪ್ಪಲಿನ ಶ್ರೀನಿವಾಸ, ಕೋಟೆ ಆಂಜನೇಯ ದೇವರು ನಮ್ಮನ್ನು ನಿತ್ಯವೂ ಕಾಪಾಡುತ್ತಿದ್ದಾರೆ. ತರಕಾರಿ, ಹೂವು, ಹಣ್ಣು, ಬಟ್ಟೆ, ಬರೆ ಏನ್ ಬೇಕು ಎಲ್ಲ ನಮ್ಮ KR ಮಾರುಕಟ್ಟೆಯಲ್ಲಿ ಸಿಗುತ್ತೆ ರೀ. ಉತ್ಕೃಷ್ಟವಾದ ಶ್ರೀಗಂಧದ ಎಣ್ಣೆ, ನೀವು ದಿನನಿತ್ಯ ಬಳಸುವ Mysuru ಸ್ಯಾಂಡಲ್ ಸೋಪು, ಗಂಧದ ಕಡ್ಡಿ ತಯಾರಿಸುವ ಕಾರ್ಖಾನೆ ಕೂಡ ನನ್ನ Mysuru ಇನಲ್ಲಿದೆ. ಎಲ್ಲ ಅಮ್ಮಂದಿರು ಇಷ್ಟಪಡುವ Mysuru ಸಿಲ್ಕ್ ಸೀರೆ ತಯಾರು ಮಾಡುವ ಕಾರ್ಖಾನೆ ಇರೋದು ಕೂಡ ನನ್ನ Mysuru ಇನಲ್ಲಿ. ನಮ್ಮ ಹೆಮ್ಮೆಯ ಯೋಧರಿಗೆ ಆಹಾರವನ್ನು ಸರಬರಾಜು ಮಾಡುವ DFRL ಸಂಸ್ಥೆ, ಆಹಾರದ ಬಗ್ಗೆ ಸಂಶೋಧನೆ ಮಾಡುವ CFTRI ಸಂಸ್ಥೆ, ಖ್ಯಾತ ವೈದ್ಯರನ್ನು ಸಮಾಜಕ್ಕೆ ನೀಡುವ ಮೆಡಿಕಲ್ ಕಾಲೇಜ್, ನಿಪುಣ ಇಂಜಿನಿಯರ್ಗಳನ್ನು ತಯಾರು ಮಾಡುವ NIE college, Infosys, Wipro, ಹೀಗೆ 10 ಹಲವು ಸಂಸ್ಥೆಗಳು ನನ್ನ Mysuru ಇನಲ್ಲಿವೆ. ಕ್ರೀಡಾ ಕ್ಷೇತ್ರದಲ್ಲೂ ಮೈಸೂರಿಗರ ಸೇವೆ ಅಪಾರ. Mysuru ಇನ ರೈಲು ನಿಲ್ದಾಣ ಭಾರತದ ಉತ್ತಮ ನಿರ್ವಹಣೆ ಹೊಂದಿದ ರೈಲು ನಿಲ್ದಾಣವೆಂದು ಹೆಸರು ಪಡೆದಿದೆ. ಸ್ವಚ್ಛ ನಗರ ಎಂಬ ಪ್ರಶಸ್ತಿ 2 ಬಾರಿ Mysuru ಇಗೆ ಬಂದಿದೆ ಗೊತ್ತಾ? ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡುತ್ತಿರುವ JSS ಮಹಾಸಂಸ್ಥಾನ ಇರುವುದು ನನ್ನ Mysuru ಇನಲ್ಲಿ. ಅಯ್ಯೋ ಮರೆತಿದ್ದೆ, ವಿಶ್ವವಿಖ್ಯಾತ ಸೈಂಟ್ ಫಿಲೋಮಿನಾ ಚರ್ಚ್ ಇರೋದು ಕೂಡ ನನ್ನ Mysuru ಇನಲ್ಲಿ. ನಮ್ಮ Mysuru ವಿಶ್ವವಿದ್ಯಾನಿಲಯ ಪ್ರಪಂಚದ ಶ್ರೇಷ್ಠ ವಿಶ್ವವಿದ್ಯಾನಿಲಯಗಳಲ್ಲಿ ಒಂದು ಎನಿಸಿದೆ. ಇನ್ನೂ ಸಾಕಷ್ಟಿದೆ. ಈಗ ಹೇಳಿ, ನನ್ನ ಊರು, ನನ್ನ Mysuru, ನನ್ನ ಹೆಮ್ಮೆ ಅನ್ನೋದು ಸರಿಯಲ್ವಾ? ರಾಜಮಾತೆಗೆ ವಂದಿಸುತ್ತಾ Mysuru ಇನ ಚಾಮುಂಡೇಶ್ವರಿಯು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಎಂದು ಬೇಡುತ್ತಾ ನನ್ನ ಮಾತನ್ನು ಮುಗಿಸುತ್ತಿದ್ದೇನೆ. ಜೈ ಚಾಮುಂಡೇಶ್ವರಿ, ಜೈ Mysuru.